ಜೀವಸತ್ತ್ವದಪಾರಭಂಡಾರವೊಂದಿಹುದು ಸಾವಕಾರನದೃಷ್ಟನದನಾಳುತಿಹನು ಆವಶ್ಯಕದ ಕಡವನವನೀವುದುಂಟಂತೆ ನಾವೊಲಿಪುದೆಂತವನ ಮಂಕುತಿಮ್ಮ. ಈ ವಿಶ್ವದಲ್ಲಿ ಕೋಟ್ಯಾಂತರ ಜೀವಿಗಳಿದೆ. ಮತ್ತೆ ಆ ಕೋಟ್ಯಾಂತರ ಜೀವಿಗಳಿಗೆ ಬೇಕಾಗಿರೋ ಎಲ್ಲ ಅವಶ್ಯಕತೆಗಳು ಕೂಡ ಅಪಾರ ಭಂಡಾರ ಥರ ಇಲ್ಲೇ ಇದೆ ಅಂತ. ಎಲ್ಲೋ ಮೇಲಿಂದೇನು ಉದುರು ಬರಲ್ಲ, ಎಲ್ಲದೂ ಇಲ್ಲೇ ಇದೆ, ವಿಶ್ವದಲ್ಲೇ ಇದೆ. ಆದರೆ ಎಷ್ಟೋ ಸಲ ನಮಗೆ ಬೇಕಾದನ್ನ ನಮಗೆ ಹಾಗೆ ಅನ್ಸಿದ್ದನ್ನು ಪಡೆಯೋಕ್ಕಾಗಲ್ಲ. ಅದಕ್ಕೆ ಮೇಲೊಬ್ಬ ಇರ್ತಾನೆ, ಅವನೊಂದು ಸ್ಟ್ಯಾಂಪ್ ಒತ್ತಬೇಕು, ಅವನು ಒಪ್ಪಿದ್ರೆ ಮಾತ್ರ ನಮಗೆ ಸಿಗೋದು. ಎಷ್ಟೋ ಸಲ ಅನ್ಸುತ್ತೆ, ಇಲ್ಲೇ ಇದೆಯಲ್ಲ, ನನಗೆ ಯಾಕೆ ಸಿಗ್ತಾ ಇಲ್ಲ ಇದು, ಇನ್ನೊಬ್ಬನಿಗೆ ಸಿಗತ್ತಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಹಂಗೆ ಆ ಋಣ ಇರಬೇಕು, ಮತ್ತೆ ಅವನು ಒಪ್ಪಿಗೆ ಇರಬೇಕು. ಅವನು ಒಪ್ಪಿದ್ರೆ ಮಾತ್ರ ನಮಗೆ ಸಿಗತ್ತೆ. ಅದಕ್ಕೆ ಅಲ್ಲಿ ಹೇಳ್ತಾರೆ, ಹೆಂಗಪ್ಪ ಅವನನ್ನು ಹೆಂಗೆ ಒಲ್ಸೋದು ನಾವು? ಆ ದೇವನೊಬ್ಬ ಮೇಲೆ ಕೂತಿದಾನಲ್ಲ, ಅವನಿಗೆ ಒಲಿಸಿ ಈ ಒಂದು ಅಪಾರ ಸಂಪತ್ತು ಅಥವಾ ನಮಗೇನು ಬೇಕೋ ಅದನ್ನ ಪಡೆಯೋದು ಹೇಗೆ, ಇದರ ಗುಟ್ಟೇನು ಅಂತ ಇಲ್ಲಿ ಕೇಳ್ತಾರೆ. ಎಲ್ಲರೂ ಕೂಡ ಈ ಪ್ರಶ್ನೆ ಬಂದೇ ಬರುತ್ತೆ. ನಿಮಗೇನಾದ್ರೂ ಗೊತ್ತಾ ಹೇಗೆ ಅವನನ್ನು ಒಲಿಸೋದು ಅಂತ? ನಮಸ್ಕಾರಗಳು.